ಮತ್ತೊಂದ್ ಕಡೆಯಲ್ಲಿ ಮದ್ದೂರ್ನಲ್ಲಿ ಗಲಾಟೆ ಆದ್ರೆ ಭದ್ರಾವತಿಯಲ್ಲಿ ಒಂದ್ ಕಡೆ ಪಾಕಿಸ್ತಾನ ಪರವಾದ ಘೋಷಣೆ, ಇದರ ಜೊತೆ ಜೊತೆಯಲ್ಲೇ ಭದ್ರಾವತಿಯ ಕಾಂಗ್ರೆಸ್ ಶಾಸಕರ ಹೇಳಿಕೆ ಕೂಡ ಚರ್ಚೆಗೆ ಗ್ರಾಸವಾಗಿದೆ. ಮುಂದಿನ ಜನ್ಮದಲ್ಲಿ ಮುಸಲ್ಮಾನನಾಗಿ ಹುಟ್ಟೇನೆ ಅಂತ ಹೇಳಿ ಭದ್ರಾವತಿ ಶಾಸಕ Sangamesh ಹೇಳಿಕೆ ನೀಡಿದ್ದಾರೆ. ನಿಮ್ಮ ಮಗನಾಗಿ ಹುಟ್ಟುತ್ತೇನೆ ಅಂತ ಹೇಳೋ ಮೂಲಕ ಈದ್ ಮಿಲಾದ್ ಮೆರವಣಿಗೆ ಸಂದರ್ಭದಲ್ಲಿ Sangamesh ಅವರು ಕೊಟ್ಟ ಹೇಳಿಕೆ ಇದೀಗ ಚರ್ಚೆಗೆ ಗ್ರಾಸವಾಗಿದೆ.
ಮನೆ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ತಗೊಂಡನಾಗಿ ಇರ್ತೀನಿ. ನೀವು ಮುಂದಿನ ಜನ್ಮದಲ್ಲಿ ನಾನು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆಯ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ತಗೊಂಡನಾಗಿ ಇರ್ತೀನಿ. ನೀವು ಮುಂದಿನ ಜನ್ಮದಲ್ಲಿ ನಾನು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆಯ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ತಗೊಂಡನಾಗಿ ಇರ್ತೀನಿ. ನೀವು ಮುಂದಿನ ಜನ್ಮದಲ್ಲಿ ನಾನು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆಯ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ತಗೊಂಡನಾಗಿ ಇರ್ತೀನಿ. ನೀವು ಮುಂದಿನ ಜನ್ಮದಲ್ಲಿ ನಾನು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆ
ಮತ್ತೊಂದ್ ಕಡೆಯಲ್ಲಿ ಮದ್ದೂರ್ನಲ್ಲಿ ಗಲಾಟೆ ಆದ್ರೆ ಭದ್ರಾವತಿಯಲ್ಲಿ ಒಂದ್ ಕಡೆ ಪಾಕಿಸ್ತಾನ ಪರವಾದ ಘೋಷಣೆ, ಇದರ ಜೊತೆ ಜೊತೆಯಲ್ಲೇ ಭದ್ರಾವತಿಯ ಕಾಂಗ್ರೆಸ್ ಶಾಸಕರ ಹೇಳಿಕೆ ಕೂಡ ಚರ್ಚೆಗೆ ಗ್ರಾಸವಾಗಿದೆ. ಮುಂದಿನ ಜನ್ಮದಲ್ಲಿ ಮುಸಲ್ಮಾನನಾಗಿ ಹುಟ್ಟೇನೆ ಅಂತ ಹೇಳಿ ಭದ್ರಾವತಿ ಶಾಸಕ Sangamesh ಹೇಳಿಕೆ ನೀಡಿದ್ದಾರೆ. ನಿಮ್ಮ ಮಗನಾಗಿ ಹುಟ್ಟುತ್ತೇನೆ ಅಂತ ಹೇಳೋ ಮೂಲಕ ಈದ್ ಮಿಲಾದ್ ಮೆರವಣಿಗೆ ಸಂದರ್ಭದಲ್ಲಿ Sangamesh ಅವರು ಕೊಟ್ಟ ಹೇಳಿಕೆ ಇದೀಗ ಚರ್ಚೆಗೆ ಗ್ರಾಸವಾಗಿದೆ.
ಮನೆ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ತಗೊಂಡನಾಗಿ ಇರ್ತೀನಿ. ನೀವು ಮುಂದಿನ ಜನ್ಮದಲ್ಲಿ ನಾನು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆಯ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ತಗೊಂಡನಾಗಿ ಇರ್ತೀನಿ. ನೀವು ಮುಂದಿನ ಜನ್ಮದಲ್ಲಿ ನಾನು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆಯ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ತಗೊಂಡನಾಗಿ ಇರ್ತೀನಿ. ನೀವು ಮುಂದಿನ ಜನ್ಮದಲ್ಲಿ ನಾನು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆಯ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ತಗೊಂಡನಾಗಿ ಇರ್ತೀನಿ. ನೀವು ಮುಂದಿನ ಜನ್ಮದಲ್ಲಿ ನಾನು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆ
ಮತ್ತೊಂದ್ ಕಡೆಯಲ್ಲಿ ಮದ್ದೂರ್ನಲ್ಲಿ ಗಲಾಟೆ ಆದ್ರೆ ಭದ್ರಾವತಿಯಲ್ಲಿ ಒಂದ್ ಕಡೆ ಪಾಕಿಸ್ತಾನ ಪರವಾದ ಘೋಷಣೆ, ಇದರ ಜೊತೆ ಜೊತೆಯಲ್ಲೇ ಭದ್ರಾವತಿಯ ಕಾಂಗ್ರೆಸ್ ಶಾಸಕರ ಹೇಳಿಕೆ ಕೂಡ ಚರ್ಚೆಗೆ ಗ್ರಾಸವಾಗಿದೆ. ಮುಂದಿನ ಜನ್ಮದಲ್ಲಿ ಮುಸಲ್ಮಾನನಾಗಿ ಹುಟ್ಟುತ್ತೇನೆ ಅಂತ ಹೇಳಿ ಭದ್ರಾವತಿ ಶಾಸಕ ಸಂಗಮೇಶ್ ಹೇಳಿಕೆ ನೀಡಿದ್ದಾರೆ. ನಿಮ್ಮ ಮಗನಾಗಿ ಹುಟ್ಟುತ್ತೇನೆ ಅಂತ ಹೇಳೋ ಮೂಲಕ ಈದ್ ಮಿಲಾದ್ ಮೆರವಣಿಗೆ ಸಂದರ್ಭದಲ್ಲಿ ಸಂಗಮೇಶ್ ಅವರು ಕೊಟ್ಟ ಹೇಳಿಕೆ ಇದೀಗ ಚರ್ಚೆಗೆ ಗ್ರಾಸವಾಗಿದೆ.
ಮನೆ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀವು ಮುಂದಿನ ದಿನದಲ್ಲಿ ಏನಾದ್ರು ಹುಟ್ಟಿದ್ರೆ ನಾನು ಸಾಬರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀವು ಮುಂದಿನ ದಿನದಲ್ಲಿ ಏನಾದ್ರು ಹುಟ್ಟಿದ್ರೆ ನಾನು ಸಾಬರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀವು ಮುಂದಿನ ದಿನದಲ್ಲಿ ಏನಾದ್ರು ಹುಟ್ಟಿದ್ರೆ ನಾನು ಸಾಬರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀವು ಮುಂದಿನ ದಿನದಲ್ಲಿ ಏನಾದ್ರು ಹುಟ್ಟಿದ್ರೆ ನಾನು ಸಾಬರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆ
ಮತ್ತೊಂದ್ ಕಡೆಯಲ್ಲಿ ಮದ್ದೂರ್ನಲ್ಲಿ ಗಲಾಟೆ ಆದ್ರೆ ಭದ್ರಾವತಿಯಲ್ಲಿ ಒಂದ್ ಕಡೆ ಪಾಕಿಸ್ತಾನ ಪರವಾದ ಘೋಷಣೆ, ಇದರ ಜೊತೆ ಜೊತೆಯಲ್ಲೇ ಭದ್ರಾವತಿಯ ಕಾಂಗ್ರೆಸ್ ಶಾಸಕರ ಹೇಳಿಕೆ ಕೂಡ ಚರ್ಚೆಗೆ ಗ್ರಾಸವಾಗಿದೆ. ಮುಂದಿನ ಜನ್ಮದಲ್ಲಿ ಮುಸಲ್ಮಾನನಾಗಿ ಹುಟ್ಟುತ್ತೇನೆ ಅಂತ ಹೇಳಿ ಭದ್ರಾವತಿ ಶಾಸಕ ಸಂಗಮೇಶ್ ಹೇಳಿಕೆ ನೀಡಿದ್ದಾರೆ. ನಿಮ್ಮ ಮಗನಾಗಿ ಹುಟ್ಟುತ್ತೇನೆ ಅಂತ ಹೇಳೋ ಮೂಲಕ ಈದ್ ಮಿಲಾದ್ ಮೆರವಣಿಗೆ ಸಂದರ್ಭದಲ್ಲಿ ಸಂಗಮೇಶ್ ಅವರು ಕೊಟ್ಟ ಹೇಳಿಕೆ ಇದೀಗ ಚರ್ಚೆಗೆ ಗ್ರಾಸವಾಗಿದೆ.
ಮನೆ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀವು ಮುಂದಿನ ದಿನದಲ್ಲಿ ಏನಾದ್ರು ಹುಟ್ಟಿದ್ರೆ ನಾನು ಸಾಬರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀವು ಮುಂದಿನ ದಿನದಲ್ಲಿ ಏನಾದ್ರು ಹುಟ್ಟಿದ್ರೆ ನಾನು ಸಾಬರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀವು ಮುಂದಿನ ದಿನದಲ್ಲಿ ಏನಾದ್ರು ಹುಟ್ಟಿದ್ರೆ ನಾನು ಸಾಬರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀವು ಮುಂದಿನ ದಿನದಲ್ಲಿ ಏನಾದ್ರು ಹುಟ್ಟಿದ್ರೆ ನಾನು ಸಾಬರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆ
ಮತ್ತೊಂದು ಕಡೆಯಲ್ಲಿ ಮದ್ದೂರ್ನಲ್ಲಿ ಗಲಾಟೆ ಆದ್ರೆ ಭದ್ರಾವತಿಯಲ್ಲಿ ಒಂದ್ ಕಡೆ ಪಾಕಿಸ್ತಾನ ಪರವಾದ ಘೋಷಣೆ, ಇದರ ಜೊತೆ ಜೊತೆಯಲ್ಲೇ ಭದ್ರಾವತಿಯ ಕಾಂಗ್ರೆಸ್ ಶಾಸಕರ ಹೇಳಿಕೆ ಕೂಡ ಚರ್ಚೆಗೆ ಗ್ರಾಸವಾಗಿದೆ. ಮುಂದಿನ ಜನ್ಮದಲ್ಲಿ ಮುಸಲ್ಮಾನನಾಗಿ ಹುಟ್ಟೇನೆ ಅಂತ ಹೇಳಿ ಭದ್ರಾವತಿ ಶಾಸಕ ಸಂಗಮೇಶ್ ಹೇಳಿಕೆ ನೀಡಿದ್ದಾರೆ. ನಿಮ್ಮ ಮಗನಾಗಿ ಹುಟ್ಟುತ್ತೇನೆ ಅಂತ ಹೇಳೋ ಮೂಲಕ ಈದ್ ಮಿಲಾದ್ ಮೆರವಣಿಗೆ ಸಂದರ್ಭದಲ್ಲಿ ಸಂಗಮೇಶ್ ಅವರು ಕೊಟ್ಟ ಹೇಳಿಕೆ ಇದೀಗ ಚರ್ಚೆಗೆ ಗ್ರಾಸವಾಗಿದೆ.
ಮನೆ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀವು ಮುಂದಿನ ದಿನದಲ್ಲಿ ನಾನು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆಯ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀವು ಮುಂದಿನ ದಿನದಲ್ಲಿ ನಾನು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆಯ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀವು ಮುಂದಿನ ದಿನದಲ್ಲಿ ನಾನು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆಯ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀವು ಮುಂದಿನ ದಿನದಲ್ಲಿ ನಾನು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆ
ಮತ್ತೊಂದು ಕಡೆಯಲ್ಲಿ ಮದ್ದೂರ್ನಲ್ಲಿ ಗಲಾಟೆ ಆದ್ರೆ ಭದ್ರಾವತಿಯಲ್ಲಿ ಒಂದ್ ಕಡೆ ಪಾಕಿಸ್ತಾನ ಪರವಾದ ಘೋಷಣೆ, ಇದರ ಜೊತೆ ಜೊತೆಯಲ್ಲೇ ಭದ್ರಾವತಿಯ ಕಾಂಗ್ರೆಸ್ ಶಾಸಕರ ಹೇಳಿಕೆ ಕೂಡ ಚರ್ಚೆಗೆ ಗ್ರಾಸವಾಗಿದೆ. ಮುಂದಿನ ಜನ್ಮದಲ್ಲಿ ಮುಸಲ್ಮಾನನಾಗಿ ಹುಟ್ಟೇನೆ ಅಂತ ಹೇಳಿ ಭದ್ರಾವತಿ ಶಾಸಕ ಸಂಗಮೇಶ್ ಹೇಳಿಕೆ ನೀಡಿದ್ದಾರೆ. ನಿಮ್ಮ ಮಗನಾಗಿ ಹುಟ್ಟುತ್ತೇನೆ ಅಂತ ಹೇಳೋ ಮೂಲಕ ಈದ್ ಮಿಲಾದ್ ಮೆರವಣಿಗೆ ಸಂದರ್ಭದಲ್ಲಿ ಸಂಗಮೇಶ್ ಅವರು ಕೊಟ್ಟ ಹೇಳಿಕೆ ಇದೀಗ ಚರ್ಚೆಗೆ ಗ್ರಾಸವಾಗಿದೆ.
ಮನೆ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀವು ಮುಂದಿನ ದಿನದಲ್ಲಿ ನಾನು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆಯ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀವು ಮುಂದಿನ ದಿನದಲ್ಲಿ ನಾನು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆಯ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀವು ಮುಂದಿನ ದಿನದಲ್ಲಿ ನಾನು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆಯ ಮಗನಾಗಿ ಈಗಲೂ ನಿಮ್ಮ ಮನೆ ಒಳಗೆ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀವು ಮುಂದಿನ ದಿನದಲ್ಲಿ ನಾನು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ. ನಿಮ್ಮ ಮನೆ.